ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ most important science and technology current affairs, ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ವರೆಗಿನ most important science and technology current ಅಫೇರ್ಸನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜಲವಾಯು ಪರಿವರ್ತನೆ ಇದೆಯಲ್ಲ, ಇದರಲ್ಲಿ ಅಂತರ್ಜಲ ರೋಬೋಟ್ ಡಿಸೈನ್ ಮಾಡಿದವರು ಯಾರು? ಅಂತರ್ಜಲ ರೋಬೋಟ್, ಸೊ ಅಂತರ್ಜಲ ರೋಬೋಟನ್ನು ಡಿಸೈನ್ ಮಾಡಿದ್ದು ಯಾರು ಅಂತೇಳಿ. ಸೊ ಇದನ್ನು ಡಿಸೈನ್ ಮಾಡಿದ್ದು NASA. Option is the right answer. Actually ಏನಿದು ಅಂತರ್ಜಲ ರೋಬೋಟ್ ಅಂತ ಕೇಳಿದ್ರೆ, ಸಮುದ್ರ ಮಟ್ಟದ ಏರಿಕೆ ಇದೆಯಲ್ಲ, ಸಮುದ್ರ ಮಟ್ಟದ ಏರಿಕೆ, ಗ್ಲೋಬಲ್ ವಾರ್ಮಿಂಗ್ನಿಂದಾಗಿ ಸಮುದ್ರ ಮಟ್ಟ ಏನು ಏರಿಕೆ ಆಗ್ತಿದೆಯಲ್ಲ, ಈ ಏರಿಕೆಯನ್ನು ನಿಖರವಾಗಿ ಅಳೆಯಲು ನಿಖರವಾಗಿ ಅಳೆಯಲು ವಿಶೇಷವಾಗಿ ಅಂಟಾರ್ಟಿಕಾದಲ್ಲಿ ವಿಶೇಷವಾಗಿ ಅಂಟಾರ್ಟಿಕಾದಲ್ಲಿ ಐಸ್ಬರ್ಗ್ ಅಥವಾ ಐಸ್ ಕರಗುವ ಕರಗುತ್ತಿರುವ ನಿಜವಾದ ಕಾರಣ ಏನೆಂದು ತಿಳಿಯೋದಕ್ಕೋಸ್ಕರ ಅಂತರ್ಜಲ ರೋಬೋಟನ್ನು ಡಿಸೈನ್ ಮಾಡ್ತು NASA. Option A is the right answer. ಇತ್ತೀಚೆಗೆ ಶಾಪಿಂಗ್ ಅಸಿಸ್ಟೆಂಟ್ ರೂಫಸ್ ಎನ್ನುವಂತಹ ಒಂದು ಶಾಪಿಂಗ್ ಅಸಿಸ್ಟೆಂಟನ್ನು ಲಾಂಚ್ ಮಾಡಿದ ಕಂಪನಿ ಯಾವುದು? ಸರಿಯಾದ ಉತ್ತರ Amazon. Option B is the right answer. ಏನಿದು ರೂಫಸ್ ಅಂತ ಕೇಳಿದ್ರೆ ಏನಿದು ರೂಫಸ್ ಅಂತ ಕೇಳಿದ್ರೆ ಇದೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತವಾದಂತಹ ಒಂದು ಅಸಿಸ್ಟೆನ್ಸ್ ಆಗಿದೆ, ಶಾಪಿಂಗ್ ಅಸಿಸ್ಟೆಂಟ್ ಆಗಿದೆ ಇದು, ಶಾಪಿಂಗ್ ಅಸಿಸ್ಟೆಂಟ್ ಆಗಿದೆ ಇದು. ಅದರ ಹೆಸರು ರೂಫಸ್ ಅಂತೇಳಿ. ಲಾಂಚ್ ಮಾಡಿದ್ದು ಅಮೆಜಾನ್. ಯಾವ ಅಂತರಿಕ್ಷ ಏಜೆನ್ಸಿಯು ಸಂಪರ್ಕ ಕಡಿತದಿಂದಾಗಿ ಸ್ಲಿಮ್ ಇದರ ಕಾರ್ಯಾಚರಣೆಯನ್ನು ನಿಲ್ಲಿಸಿತು? ಮೊದಲಿಗೆ ಸ್ಲಿಮ್ ಅಂದರೆ ಏನಂತ ನೋಡ್ಕೊಳ್ಳೋಣ. ಸ್ಲಿಮ್ ಅಂದರೆ smart lander for invest investigation moon ಅಂತೇಳಿ. Smart lander for Investigation Moon. Actually ಈ ರೀತಿ ಕೂಡ ಪ್ರಶ್ನೆ ಕೇಳ್ಬೋದು. ಸ್ಲಿಮ್ ಇದೆಯಲ್ಲ, ಇದು ಈ ಉಪಗ್ರಹ ಯಾವುದಕ್ಕೆ ರಿಲೇಟೆಡ್ ಆಗಿದ್ದು ಕೇಳಿದ್ರೆ ಇದು ಚಂದ್ರನ ಮೇಲಿನ ಅನ್ವೇಷಣೆಗೆ ರಿಲೇಟೆಡ್ ಆಗಿದ್ದು, ಮೂನ್ ರಿಲೇಟೆಡ್ ಆಗಿರೋದು, ಮೂನ್ ರಿಲೇಟೆಡ್ ಇನ್ವೆನ್ಷನ್ಗೆ ಇನ್ವೆಸ್ಟಿಗೇಷನ್ಗೆ ರಿಲೇಟೆಡ್ ಆಗಿರೋದು. ಇದು ಸಂಪರ್ಕ ಕಡಿತ ಆಗುತ್ತೆ, ಹಾಗಾಗಿ ಇದರ ಕಾರ್ಯಾಚರಣೆ ನಿಲ್ಲಿಸ್ತು. ಸೊ ಯಾವ ಏಜೆನ್ಸಿ ಇದನ್ನು ತಯಾರು ಮಾಡಿತ್ತು ಅಂತ ಕೇಳಿದ್ರೆ ಜಾಕ್ಸಾ ಅಂತೇಳಿ. Option is the right answer. ಈ ಸ್ಲಿಮ್ಗೆ ರಿಲೇಟೆಡ್ ಆಗಿ ಅಂದರೆ smart lander for investigation moon related ಆಗಿ ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ. ಇದಕ್ಕೆ ಇನ್ನೊಂದು ಹೆಸರು ಕೂಡ ಇತ್ತು, ಮೂನ್ ಸ್ನಿಪ್ಪರ್ ಅಂತೇಳಿ. ತುಂಬ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಮೂನ್ ಸ್ನಿಪ್ಪರ್ ಎಂಬ ಹೆಸರು ಯಾವ ಒಂದು ಇದಕ್ಕೆ ರಿಲೇಟೆಡ್ ಆಗಿ, ಉಪಗ್ರಹಕ್ಕೆ ರಿಲೇಟೆಡ್ ಆಗಿದೆ ಕೇಳಿದ್ರೆ ಸ್ಲಿಮ್, ಇದು ನೆನಪಿರಲಿ. ಈ ಕೆಳಗಿನ ಯಾವ ಇಲಾಖೆಯು ವಿಜ್ಞಾನ ಧಾರಾ ಎನ್ನುವಂತಹ ಯೋಜನೆಯನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ. ಭಾರತ ಸರ್ಕಾರದ ಅಡಿಯಲ್ಲಿ ಬರುವಂತಹ ಸೈನ್ಸ್ and technology department ಏನಿದೆಯಲ್ಲ, ಇದು ವಿಜ್ಞಾನ ಧಾರಾ ಎನ್ನುವಂಥ ಯೋಜನೆಯನ್ನು ಪ್ರಾರಂಭ ಮಾಡ್ತು. ಏನಿದು ವಿಜ್ಞಾನ ಮತ್ತು ವಿಜ್ಞಾನ ಧಾರಾ ಯೋಜನೆ ಅಂತ ಕೇಳಿದ್ರೆ ಸೈನ್ಸ್ and technology ಅಭಿವೃದ್ಧಿಗಾಗಿ, science and technology science and ಟೆಕ್ನ ಅಭಿವೃದ್ಧಿಗಾಗಿ ರೂಪಿಸಲಾದಂಥ ಒಂದು ಯೋಜನೆ ಆಗಿದೆ ಇದು. ಇದರ ಮೂಲಕ ಅನ್ವೇಷಣೆಗಳಿಗೆ, ಹೊಸ ಹೊಸ ಅನ್ವೇಷಣೆಗಳಿಗೆ, ನ್ಯೂ ಇನ್ವೆನ್ಷನ್ಸ್ಗೆ ಮತ್ತು ಟೆಕ್ನಾಲಜಿಗೆ, ತಂತ್ರಜ್ಞಾನಕ್ಕೆ ಅಧಿಕ ಒತ್ತು ಕೊಡುವಂಥ ಒಂದು ಯೋಜನೆ ಆಗಿದೆ. ಒತ್ತು ಕೊಡುವಂಥ ಯೋಜನೆ ಆಗಿದೆ ಇದು. ಇದರ ಹೆಸರು ವಿಜ್ಞಾನ ಧಾರ. ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಇದನ್ನು ಲಾಂಚ್ ಮಾಡ್ತು. ಟೆನೇಜರ್ ಒನ್ ಎಂಬ ಉಪಗ್ರಹವನ್ನು ಯಾವ ಕಂಪನಿ ಲಾಂಚ್ ಮಾಡ್ತು? ಸರಿಯಾದ ಉತ್ತರ NASA. Option B is the right answer. NASA launch ಮಾಡ್ತಿದ್ದು. Actually ಏನಿದು ಟೆನೇಜರ್ ಎನ್ನುವಂತಹ, ಟೆನೇಜರ್ ಒನ್ ಅನ್ನುವಂತಹ ಒಂದು ಉಪಗ್ರಹ ಅಂತ ಕೇಳಿದ್ರೆ ಇದರ ಉದ್ದೇಶ ಏನು ಕೇಳಿದ್ರೆ ಮೀಥೇನ್ ಮತ್ತು ಕಾರ್ಬನ್ ಡೈಆಕ್ಸೈಡ್, ಮೀಥೇನ್ ಮತ್ತು ಸಿ ಒ ಟು ಕಾರ್ಬನ್ ಡೈಆಕ್ಸೈಡನ್ನು ಎಮಿಷನ್ ಟ್ರ್ಯಾಕ್ ಮಾಡೋದಕ್ಕೆ, ಎಮಿಷನ್ ಟ್ರ್ಯಾಕಿಂಗ್ ಎಮಿಷನ್ ಟ್ರ್ಯಾಕಿಂಗ್ ಮಾಡೋದಕ್ಕೆ ಈ ಟೆನೇಜರ್ ಒನ್ ಎನ್ನುವಂತಹ ಒಂದು ಉಪಗ್ರಹವನ್ನು ನಾಸಾ ಲಾಂಚ್ ಮಾಡ್ತು. ಯಾವ ದೇಶವು ಸೂಸೈಡ್ ಡ್ರೋನ್ಸನ್ನು ಲಾಂಚ್ ಮಾಡ್ತು? ಆತ್ಮಹತ್ಯೆ ಡ್ರೋನ್ಸನ್ನು ಲಾಂಚ್ ಮಾಡ್ತು. ಸರಿಯಾದ ಉತ್ತರ ಉತ್ತರ Korea. Option B is the right answer. One of the dangerous drones ಇವು. ಭಾರತದ ಲಾಂಚ್ ಮಾಡಿದ ಮೊದಲ ಪುನರ್ಬಳಕೆಯ ಹೈಬ್ರಿಡ್ ರಾಕೆಟ್ನ ಹೆಸರೇನು? ಫಸ್ಟ್ ರೀಯೂಸಬಲ್ ಹೈಬ್ರಿಡ್ ರಾಕೆಟ್ ನಾವು ಅಂತ ಇದನ್ನ ಕರಿತೀವಿ. ಇದರ ಹೆಸರೇನು ಕೇಳಿದ್ರೆ Rumi, Rumi one. Option C is the right answer.
ಶಹೀನ್ ಟೂ ಎಂಬ ಬ್ಯಾಲಿಸ್ಟಿಕ್ ಮಿಸೈಲನ್ನು ಲಾಂಚ್ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ ಪಾಕಿಸ್ತಾನ. ಸೊ ಪಾಕಿಸ್ತಾನ ಲಾಂಚ್ ಮಾಡಿದಂತಹ ಶಹೀನ್ ಟೂ ಬ್ಯಾಲಿಸ್ಟಿಕ್ ಮಿಸೈಲ್ ಇದೆಯಲ್ಲ, ಇದು ಸರ್ಫೇಸ್ ಟು ಸರ್ಫೇಸ್ ಹಾರುವಂಥ ಮಿಸೈಲ್ ಆಗಿದೆ. ಸರ್ಫೇಸ್ ಟು ಸರ್ಫೇಸ್ ಮಿಸೈಲ್ ಆಗಿದೆ. ಭಾರತ ಸಾವಿರ ಕಿಲೋಮೀಟರ್ವರೆಗಿನ ಕ್ಷಮತೆಯುಳ್ಳ ಡ್ರೋನ್ಗಳನ್ನು ಲಾಂಚ್ ಮಾಡ್ತು, ಇದರ ಹೆಸರೇನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಾಮಿಕಾಜೆ. ಕಾಮಿಕಾಜೆ ನೋಡಿ, ಇದು ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರಿ ಇದನ್ನ ಲಾಂಚ್ ಮಾಡುತ್ತೆ. ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರಿ, ಇದನ್ನು ನಾವು ಎನ್ ಎ ಎಲ್ ಅಂತ ನಾವು ಕರಿಬೋದು. ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರಿ ಇದನ್ನ ಲಾಂಚ್ ಮಾಡ್ತು. ಇದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿ ಇದೆ. ರಾಷ್ಟ್ರೀಯ ಅಂತರಿಕ್ಷ ದಿನಾಚರಣೆಯನ್ನು ಆಗಸ್ಟ್ ಇಪ್ಪತ್ತ್ಮೂರರಂದು ಯಾವುದರ ನೆನಪಿಗೆ ಆಚರಿಸಲಾಗುತ್ತೆ? ಸರಿಯಾದ ಉತ್ತರ option D mission Chandrayaan three. Chandrayaan three ಸಫಲತೆ ಆದ ನೆನಪಿಗೋಸ್ಕರ ಆಗಸ್ಟ್ ಇಪ್ಪತ್ತ್ಮೂರರಂದು ಪ್ರತಿ ವರ್ಷ ರಾಷ್ಟ್ರೀಯ ಅಂತರಿಕ್ಷ ದಿನಾಚರಣೆಯನ್ನು ಆಚರಿಸೋದಕ್ಕೆ ಉತ್ತೇಜಿಸಲಾಗಿದೆ. ಆ್ಯಕ್ಚುಲಿ ಆಗಸ್ಟ್ ಟ್ವೆಂಟಿ ತ್ರೀ ಇದೆಯಲ್ಲ, ಇದು ಈ ಚಂದ್ರಯಾನ ಮಿಷನ್ ಚಂದ್ರಯಾನ್ ಇದೆಯಲ್ಲ, ಮಿಷನ್ ಚಂದ್ರಯಾನ್ ಉಪಗ್ರಹ ಏನಿದೆ ತ್ರೀ, ಇದು ಚಂದ್ರನ ಮೇಲೆ ಲ್ಯಾಂಡ್ ಆದಂಥ ದಿನ. ಚಂದ್ರನ ಮೇಲೆ ಲ್ಯಾಂಡಿಂಗ್ ಆದಂಥ ದಿನ. ಚಂದ್ರಯಾನ್ ತ್ರೀ ಬಗ್ಗೆ ತುಂಬ ಸರಿ ಎಕ್ಸಾಮಲ್ಲಿ ಕೇಳ್ತಾರೆ. ಸೊ ಚಂದ್ರಯಾನ್ ತ್ರೀ ಬಗ್ಗೆ ಒಂದು ಶಾರ್ಟ್ ಆಗಿ ಒಂದು ನೋಟ್ ಮಾಡ್ಕೊಳ್ಳೋಣ. ಏನು ಕೇಳಿದ್ರೆ, ಚಂದ್ರಯಾನ್ ತ್ರೀ ಇದೆಯಲ್ಲ, ಮಿಷನ್ ಚಂದ್ರಯಾನ ತ್ರೀ ಇದೆಯಲ್ಲ, ಇದು ಲಾಂಚ್ ಆಗಿದ್ದು, ಅಂದರೆ ಹಾರಾಟ ಆಗಿದ್ದು, ಉಡಾವಣೆ ಆಗಿದ್ದು ಜುಲೈ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಹಾಗಾದರೆ ಇದು ಎಲ್ಲಿಂದ ಉಡಾವಣೆ ಆಯಿತು ಕೇಳಿದ್ರೆ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ. ಎಲ್ಲಿದೆ ಕೇಳಿದ್ರೆ ಇದು ಶ್ರೀಹರಿಕೋಟದಲ್ಲಿದೆ. ಶ್ರೀಹರಿಕೋಟದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಚಂದ್ರಯಾನ ತ್ರೀ ಜುಲೈ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲಾಂಚ್ ಆಯಿತು. ಇದರ ಒಂದು ವಿಕ್ರಮ್ ಮತ್ತು ಪ್ರಗ್ಯಾನ್ ಇವೆರಡು ನೆನ್ಪಿಟ್ಕೋಬೇಕಾಗತ್ತೆ, ಲ್ಯಾಂಡರ್ ಮತ್ತು ರೋವರ್. ವಿಕ್ರಮ್ ಮತ್ತು ಪ್ರಗ್ಯಾನ್.
ಸೊ ಇದು ಲ್ಯಾಂಡ್ ಆಗಿದೆ ಎಷ್ಟು ಕೇಳಿದ್ರೆ ಆಗಸ್ಟ್ ಇಪ್ಪತ್ತ್ಮೂರರಲ್ಲಿ. ಹಾಗಾಗಿ ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತ್ಮೂರರಂದು ರಾಷ್ಟ್ರೀಯ ಅಂತರಿಕ್ಷ ದಿನಾಚರಣೆಯನ್ನು ಆಚರಿಸೋದಕ್ಕೆ ಯೋಜಿಸಲಾಗಿದೆ. ಡಿ ಆರ್ ಡಿ ಒ ಯಶಸ್ವಿಯಾಗಿ ಪರೀಕ್ಷಿಸಿದ long range glide bomb, D R D O long range range glide bomb ಇದರ ಹೆಸರೇನು? ಸರಿಯಾದ ಉತ್ತರ Gaurav. Option A is the right answer, Gaurav. So D R D O ಬಗ್ಗೆ ನೋಡ್ತಾ ಹೋದರೆ ಡಿ ಆರ್ ಡಿ ಒ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸ್ಥಾಪನೆ ಆಯಿತು. ಡಿ ಆರ್ ಡಿ ಒನ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ಹಾಗೆಯೇ ಡಿ ಆರ್ ಡಿ ಒನ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ ಸಮೀರ ವೆಂಕಟಪತಿ ಕಾಮತ್ ಅಥವಾ ಸಮೀರ್ ವಿ ಕಾಮತ್. ಇತ್ತೀಚೆಗೆ ಯಾವ ಹಣಕಾಸು ಸಂಸ್ಥೆಯು ಸೇವಾ ಎಂಬ ಚಾಟ್ ಬೋಟ್ ಸೇವಾ ಎನ್ನುವಂಥ ಚಾಟ್ ಬೋಟನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ SEBI. Option is the right answer. Security and Exchange Board of India. Security and Exchange Board of India, SEBI. SEBI ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಶುರುವಾಯಿತು. ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಈ ಅಂಶಗಳು ಕೂಡ ಗೊತ್ತಿರಲಿ. ಈ ಕೆಳಗಿನ ಯಾವ ಸ್ಥಳದಲ್ಲಿ ಭಾರತದ ಮೊದಲ ಬಯೋಪ್ಲಾಸ್ಟಿಕ್ ಪಾರ್ಕ್ ಅನ್ನು ಸ್ಥಾಪನೆ ಮಾಡಲು ಉದ್ದೇಶಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಲಖೀಂಪುರ ಖೇರಿ ಅಥವಾ ಲಖೀಂಪುರ ಖೀರಿ. ಇದು ಉತ್ತರ ಪ್ರದೇಶದಲ್ಲಿರುವಂಥದ್ದು. ಸೊ ಉತ್ತರ ಪ್ರದೇಶದ ಲಖೀಂಪುರ್ ಖೇರಿಯಲ್ಲಿ ಭಾರತದ ಮೊದಲ ಬಯೋಪ್ಲಾಸ್ಟಿಕ್ ಪಾರ್ಕ್ ಅನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. Option D is the right answer. ALOS four ಎನ್ನುವಂಥ ಉಪಗ್ರಹವನ್ನು ಲಾಂಚ್ ಮಾಡಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ JAXA. Option D is the right answer. Actually ಏನಿದು ಅಲೋಸ್ ಫೋರ್ ಕೇಳಿದ್ರೆ ಪ್ರಕೃತಿ ವಿಕೋಪಗಳ ಬಗ್ಗೆ ಮುನ್ನೆಚ್ಚರಿಕೆ ನೀಡುವಂಥದ್ದು. ಪ್ರಕೃತಿ ವಿಪೋ ವಿಕೋಪಗಳ ಮುನ್ನೆಚ್ಚರಿಕೆ ನೀಡುವಂತಹ ಒಂದು ಉಪಗ್ರಹವಾಗಿದೆ, ಸ್ಯಾಟಲೈಟ್ ಆಗಿದೆ. ಪ್ರಪಂಚದ ಮೊದಲ ಸಿ ಎನ್ ಜಿ ಪವರ್ಡ್ ಬೈಕನ್ನು ಲಾಂಚ್ ಮಾಡಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ Bajaj. Option C is the right answer. Bajaj ಇದೆಯಲ್ಲ, ಬಜಾಜ್ ಪ್ರಪಂಚದ ಮೊದಲ ಸಿ ಎನ್ ಜಿ ಪವರ್ಡ್ ಬೈಕನ್ನು ಲಾಂಚ್ ಮಾಡ್ತು. Option C is the right answer. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಝೋರಾವಾರ್ ಏನಿದು? ಝೋರಾವಾರ್ ಅನ್ನೋದು ಯಾವುದಕ್ಕೆ ರಿಲೇಟೆಡ್ ಆಗಿರುವಂಥದ್ದು? ಸರಿಯಾದ ಉತ್ತರ ಇದು ಲೈಟ್ ಬ್ಯಾಟಲ್ ಟ್ಯಾಂಕ್ ಆಗಿದೆ. Option D is the right answer, light battle tank. ಇದನ್ನು ಅಭಿವೃದ್ಧಿಪಡಿಸಿದ್ದು ಅಥವಾ ಇದನ್ನು ಕಂಡುಹಿಡಿದಿದ್ದು ಯಾರು ಕೇಳಿದ್ರೆ D R D O.
Ariane six ಎಂಬ ರಾಕೆಟನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದ ಅಂತರಿಕ್ಷ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ಎಸ್ಸಾ. ಎಸ್ಸಾ ಅಂದರೆ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಅಂತೇಳಿ. ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಎಸ್ಸಾ ಅಂದರೆ. ಸೊ ಇದು ಏರಿಯಾನ್ ಸಿಕ್ಸ್ ಎನ್ನುವಂಥ ರಾಕೆಟನ್ನು ಯಶಸ್ವಿಯಾಗಿ ಉಡಾವಣೆ ಮಾಡ್ತು ಎಸ್ಸಾ. ಆ್ಯಕ್ಚುಲಿ ಇದು ಫ್ರೆಂಚ್ ಗಯಾನದಿಂದ ಫ್ರೆಂಚ್ ಗಯಾನದಿಂದ ಲಾಂಚ್ ಆಯಿತು. Launch from French Guiana. ಪ್ರಪಂಚದ ಮೊಟ್ಟ ಮೊದಲ Miss A I artificial intelligence ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಕೆನ್ಜಾ ಲೀಲಿ. ಆ್ಯಕ್ಚುಲಿ ಇದೊಂದು ರೋಬೋಟ್ ಇದು, ಇದಕ್ಕೆ ಕೆನ್ಜಾ ಲೀಲಿ ಅಂತ ಹೆಸರಿಟ್ಟಿದ್ರು. ಇದು world's first artificial intelligence Miss artificial intelligence ಆಗಿ ಆಯ್ಕೆಯಾಗಿದೆ. ಸ್ಕಿಲ್ ಇಂಡಿಯಾ ಡಿಜಿಟಲ್ ಹಬ್ ಎಂಬ ಪೋರ್ಟಲ್ ಅನ್ನು ಲಾಂಚ್ ಮಾಡಿದವರು ಯಾರು? ಸರಿಯಾದ ಉತ್ತರ Jayant Chaudhary. Option D is the right answer. Skill India digital hub ಎನ್ನುವಂಥ ಪೋರ್ಟಲ್ ಜಯಂತ್ ಚೌಧರಿ ಅವರು ಲಾಂಚ್ ಮಾಡಿದ್ರು. ಇದು ಭಾರತ ಸರ್ಕಾರದ ಯೋಜನೆಗಳ ಬಗ್ಗೆ ಖಚಿತ ಮಾಹಿತಿಯನ್ನು ನೀಡುತ್ತೆ. ಯೋಜನೆಗಳ ಬಗೆಗೆ ಖಚಿತವಾದ ಮಾಹಿತಿ ನೀಡುವ ಪೋರ್ಟಲ್ ಆಗಿದೆ ಇದು. ಭೂಮಿಯನ್ನು ವೀಕ್ಷಿಸುವ ಉಪಗ್ರಹ ಜೋಫನ್ ಲೆವೆನ್ ಜೀರೋ ಫೈವ್ ಇದನ್ನು ಲಾಂಚ್ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ China. Option D is the right answer. So ಇದನ್ನು Long March four carrier rocket ಮೂಲಕ ಲಾಂಚ್ ಮಾಡಲಾಯಿತು. ಪ್ರಪಂಚದ ಮೊದಲ ಹೈಸ್ಪೀಡ್ ಕಾರ್ಬನ್ ಫೈಬರ್ ಟ್ರೈನನ್ನು ಉದ್ಘಾಟನೆ ಮಾಡಿದವರು ಯಾರು? ಉದ್ಘಾಟನೆ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ ಚೀನಾ. ಚೀನಾ ಪ್ರಪಂಚದ ಮೊದಲ ಹೈಸ್ಪೀಡ್ ಕಾರ್ಬನ್ ಫೈಬರ್ ಟ್ರೈನನ್ನು ಉದ್ಘಾಟನೆ ಮಾಡಿತು. ಚೀನಾದ ಬಗ್ಗೆ ಹೇಳೋದಾದರೆ ಚೀನಾದ ರಾಜಧಾನಿ ಬೀಜಿಂಗ್. ಚೀನಾದ ಕರೆನ್ಸಿ ಚೀನಾದ ಕರೆನ್ಸಿ ಯಾವುದು ಕೇಳಿದ್ರೆ ರೆನ್ ಮಿಂಬಿ ಅಂತೇಳಿ, ರೆನ್ ಮಿಂಬಿ. ಚೀನಾದ ಪ್ರಸ್ತುತ ಅಧ್ಯಕ್ಷರು ಕ್ಸಿ ಜಿನ್ಪಿಂಗ್. ವಿಂಡ್ ಡೆಮನ್ ಎಂಬ ಮಿಸೈಲ್ ಅನ್ನು ಲಾಂಚ್ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ Israel. Option B is the right answer.
Search G P ಟಿಯನ್ನು ಲಾಂಚ್ ಮಾಡಿದಂತಹ ಸಂಸ್ಥೆ ಯಾವುದು? ಸರಿಯಾದ ಉತ್ತರ Open A I. Option B is the right answer. ಇದು ವಿವಿಧ ಸಮಸ್ಯೆಗಳಿಗೆ, ಪ್ರಾಬ್ಲಮ್ಗಳಿಗೆ ತಕ್ಷಣಕ್ಕೆ ಸೊಲ್ಯೂಷನ್ ನೀಡುವಂತಹ ಒಂದು ಸರ್ಚ್ ಜಿ ಪಿ ಟಿ ಆಗಿದೆ, like search engine, like Google. ನಕ್ಷತ್ರ ಸ್ತಂಭ ಎಂಬ ಆಸ್ಟ್ರೋ ಟೂರಿಸಂ ಅಭಿಯಾನವನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರಾಖಂಡ. ಡಿಜಿಟಲ್ ವ್ಯಾಲೆಟ್ ಅನ್ನು ಭಾರತದಲ್ಲಿ ಲಾಂಚ್ ಮಾಡಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ Google. Option A is the right answer. Google ಭಾರತದಲ್ಲಿ ಡಿಜಿಟಲ್ ವ್ಯಾಲೆಟ್ ಅನ್ನು ಲಾಂಚ್ ಮಾಡ್ತು. ಫ್ಯೂಸಿಯನ್ ಎನ್ನುವಂಥ ಏರ್ಕ್ರಾಫ್ಟ್ ಕ್ಯಾರಿಯರ್ ಕ್ಯಾರಿಯರ್ ಏರ್ಕ್ರಾಫ್ಟ್ ಇದು ಏರ್ಕ್ರಾಫ್ಟ್ ಕ್ಯಾರಿಯರ್ ಅನ್ನು ಇದು ಯಾವ ದೇಶಕ್ಕೆ ರಿಲೇಟೆಡ್ ಆಗಿದೆ? ಸರಿಯಾದ ಉತ್ತರ ಇದು ಚೀನಾಕ್ಕೆ ರಿಲೇಟೆಡ್ ಆಗಿರುವಂಥದ್ದು. Option D is the right answer. ಭೂಮಿಯ ಧ್ರುವೀಯ ಕ್ಷೇತ್ರಗಳನ್ನು ಅಧ್ಯಯನ ಮಾಡಲು ಯಾವ ಸಂಸ್ಥೆಯು ಪ್ರೀ ಫೈರ್, ಫ್ರೀ ಅಲ್ಲ ಇದು, ಪ್ರೀ ಫೈರ್ ಎಂಬ ಮಿಷನ್ ಅನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ನಾಸಾ. ಇದರ ವಿಶೇಷ ಏನಂತ ಕೇಳಿದ್ರೆ ಆರ್ಕ್ಟಿಕ್ ಮತ್ತು ಅಂಟಾರ್ಟಿಕದ ವಿಶೇಷವಾದ ಅಧ್ಯಯನ. ಆರ್ಕ್ಟಿಕ್ ಮತ್ತು ಅಂಟಾರ್ಟಿಕ್ ಈ ಎರಡು ಭೂಮಿಯ ಧ್ರುವ ಪ್ರದೇಶಗಳ ಅಧ್ಯಯನ ಮಾಡುವಂಥ ಒಂದು ಮಿಷನ್ ಇದು ಪ್ರೀ ಪ್ರೀ ಫೈರ್ ಅಂತೇಳಿ. ಸೌರಭ್ ಎಚ್ ಮೆಹ್ತಾ ಅವರು ಲಾಂಚ್ ಮಾಡಿದ ಪ್ರಪಂಚದ ಮೊದಲ ಬಯೋಡಿಗ್ರೇಡಬಲ್ ಪೆನ್ ಇದರ ಹೆಸರೇನು? ಸರಿಯಾದ ಉತ್ತರ option D note. Actually note ಅಂದ್ರೆ ಏನು ಕೇಳಿದ್ರೆ ನೋ ಅಫೆನ್ಸ್ ಟು ಅರ್ತ್ ಅಂತೇಳಿ. No offence to earth. ಭಾರತದ ಮೊದಲ ಮಾನವ ಸಹಿತ ಅಂತರಿಕ್ಷ ಮಿಷನ್ಗೆ ಆಯ್ಕೆಯಾದ ಅಂತರಿಕ್ಷ ಯಾನಿಗಳ ಸಂಖ್ಯೆ ಎಷ್ಟು? Important question. ಸರಿಯಾದ ಉತ್ತರ ಆಪ್ಷನ್ ಎ ನಾಲ್ಕು ಜನ. ಹಾಗಾದ್ರೆ ಯಾರ್ಯಾರು ಕೇಳಿದ್ರೆ ಪ್ರಶಾಂತ ಬಾಲಕೃಷ್ಣನ್, ಪ್ರಶಾಂತ ಬಾಲಕೃಷ್ಣನ್ ಒಬ್ರು, ಇನ್ನು ಅಜಿತ್ ಕೃಷ್ಣನ್, ಇನ್ನೊಬ್ರು ಅಂಗದ್ ಪ್ರತಾಪ್, ನಾಲ್ಕನೆಯವರು ಶುಭಾಂಶು ಶುಕ್ಲಾ.
ಈ ನಾಲ್ಕು ಜನ ಭಾರತದ ಮೊದಲ ಮಾನವ ಸಹಿತ ಅಂತರಿಕ್ಷ ಮಿಷನ್ಗೆ ಆಯ್ಕೆಯಾದರು. Option A is the right answer. ಕೊನೆಯ ಪ್ರಶ್ನೆ ಇರ್ತಿದೆ, ಸಿಕ್ಕಿಂ ರಾಜ್ಯದಲ್ಲಿ ಮೊದಲ ರೈಲ್ವೆ ಸ್ಟೇಷನ್ನ ಉದ್ಘಾಟಿಸಿದವರು ಯಾರು? ನೋಡಿ, ಸಿಕ್ಕಿಂ ರಾಜ್ಯದಲ್ಲಿ ಇದುವರೆಗೂ ರೈಲ್ವೆ ಸ್ಟೇಷನ್ನೇ ಇರಲಿಲ್ಲ. ಸೊ ಫಸ್ಟ್ ರೈಲ್ವೆ ಸ್ಟೇಷನ್ ಉದ್ಘಾಟನೆ ಮಾಡಿದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ನರೇಂದ್ರ ಮೋದಿ, ಎಸ್ ಜೈಶಂಕರ್, ಅನಿಲ್ ಕುಮಾರ್ ಲಾಹೋಟಿ, ಪ್ರಸಾದ್ ಸಿಂಹ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.